ನನ್ನ ಕ್ಷೇತ್ರದಲ್ಲಿ ಯಾರಾದರೂ ತಂದೆ ತಾಯಿಗಳನ್ನು ಅನಾಥಾಶ್ರಮಕ್ಕೆ ಸೇರಿಸಿದರೆ ಆ ಮಕ್ಕಳ ಮೇಲೆ ಕ್ರಿಮಿನಲ್ ಕೇಸ್ ಹಾಕುತ್ತೇನೆ ಅಂತಾರ ಗುಡುಗಿದ ಶಾಸಕ, ಮಹಾನ್ ಶಾಸಕ, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ ಗುಡುಗ್ಯಾರ್ರಿ. ಮೆಚ್ಚಬೇಕಲ್ರಿ ಕರ್ನಾಟಕದ ಮಹಾಜನತೆ. ಇವತ್ತು ಎಷ್ಟೋ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಸೇರಿಸಿದಿರಿ, ತಿಂಗಳಿಗೆ ಅವರಿಗೆ ಭಿಕ್ಷುಕನಂತೆ ದುಡ್ಡು ಕಳಿಸ್ತೀರಿ. ಆದರೆ ತಂದೆ ತಾಯಿಯ ಮಮತೆ ಮಮಕಾರಗಳನ್ನು ಮರೆತು ಇವತ್ತು ನನ್ನ ಕ್ಷೇತ್ರದಲ್ಲಿ ಯಾರಾದರೂ ಈ ಹೆತ್ತ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಕಳಿಸಿದರೆ ನಾನು ಆ ಮಕ್ಕಳ ಮೇಲೆ ಕ್ರಿಮಿನಲ್ ಕೇಸ್ ಮೊಕದ್ದಮೆಯನ್ನು ದಾಖಲು ಮಾಡ್ತೀನಿ ಅಂತಾರ ಪ್ರದೀಪ್ ಈಶ್ವರ್. ಪ್ರದೀಪ್ ಈಶ್ವರ್ ಸಾಮಾಜಿಕ ಕಳಕಳಿ, ಪ್ರದೀಪ್ ಈಶ್ವರ್ ವಿದ್ಯಾಭ್ಯಾಸಕ್ಕಾಗಿ ತ್ಯಾಗ ಮಾಡಿದಂಥ, ತಂದೆ ತಾಯಿ ಕಳೆದುಕೊಂಡಂಥ ಅನಾಥ ಶಾಸಕ ಇವತ್ತು ವಿಧಾನಸಭಾ ಪ್ರವೇಶ ಮಾಡಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಒಂದು ವಿಭಿನ್ನ ರೀತಿಯ ಕಾರ್ಯಕ್ರಮ ಹಾಕಿಕೊಟ್ಟಂಥ ಶಾಸಕ ನೋಡಿದಿರಿ ಎಲ್ಲಾದರೂ. ದೈನಂದಿನವಾಗಿ ಬೆಳಗ್ಗೆ ಎದ್ದ ತಕ್ಷಣ ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಯಾರು ಎಷ್ಟು ಸಮಸ್ಯೆಯಿಂದ ಬಳಲಾಕತ್ತೀರಿ, ನೀರಿನ ಸಮಸ್ಯೆ, ರೇಷನ್ ಕಾರ್ಡಿನ ಸಮಸ್ಯೆ, ಎರಡು ಸಾವಿರದ ಒಂದು ಭಾಗ್ಯಜ್ಯೋತಿಯ ಸಮಸ್ಯೆ, ಗೃಹಲಕ್ಷ್ಮಿಯ ಸಮಸ್ಯೆ, ಎಷ್ಟು ತೊಂದರೆಗೊಳಗಾದಿರಿ ಅಂತೇಳಿ ಹೋಗಿ ದೂರ ದುಃಖ ತೆಗೆದುಕೊಂಡು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ದಂಡನ್ನೇ ಕರೆದುಕೊಂಡು ಹೋಗಿ ಅಲ್ಲೇ ಆದೇಶ ಮಾಡುತ್ತಿರುವ ಈ ಪ್ರದೀಪ್ ಈಶ್ವರ್ ಇವನೆಂಥ ಶಾಸಕ, ಇಂಥ ಶಾಸಕನಿಗೆ ಬೆಂಬಲ ಕೊಡಬೇಕಲ್ರಿ ಕರ್ನಾಟಕದ ಮಹಾಜನತೆ. ಪ್ರದೀಪ್ ಈಶ್ವರ್ ರಾಜಕಾರಣ ಮಾಡಲಿಕ್ಕೆ ಬರಲಿಲ್ಲ, ಅಲ್ಲಿ ರಾಜಕಾರಣ ಮಾಡಬೇಕಾದರೂ ಸಹಿತ ಒಂದು ಉದ್ದೇಶ ಇಟ್ಕೊಂಡಿದ್ದೆ, ಆ ಉದ್ದೇಶ ಇವತ್ತು ಈಡೇರೈತಿ. ಇನ್ನು ಮುಂದೆ ಇಪ್ಪತ್ತೆಂಟಕ್ಕೂ ಶಾಸಕ ಪ್ರದೀಪ್ ಈಶ್ವರನೇ, ಮೂವತ್ತ್ಮೂರಕ್ಕೂ ಕಾಯಂ ಶಾಸಕ ಅಂತ ಹೇಳಾಕತ್ತಾರ ಚಿಕ್ಕಬಳ್ಳಾಪುರ ಮಹಾಜನತೆ. ನಮಗೆ ಫೋನ್ ಮಾಡಿ ಹೇಳತ್ತಾರ, ಕಾಕ ಚಿಕ್ಕಬಳ್ಳಾಪುರ ಶಾಸಕ ಮಾಡುತ್ತಿರುವ ಕಾರ್ಯಚಟುವಟಿಕೆ ನೋಡಿದಿರಿ, ಹೆತ್ತ ತಂದೆ ತಾಯಿಗಳನ್ನ ಯಾರಾದರೂ ಅನಾಥಾಶ್ರಮಕ್ಕೆ ಸೇರಿಸಿದರೆ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ, ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವರನ್ನು ಕ್ರಮ ಜರುಗಿಸ್ತೇನೆ ಅಂತಾರ. ನಿಜಕ್ಕೂ ಇದು ಬಹಳ ಸ್ವಾಗತಾರ್ಹ ಕ್ರಮ ಅಲ್ರಿ. ಇವತ್ತು ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ತಂದೆ ತಾಯಿಗಳನ್ನು ಅನಾಥಾಶ್ರಮ ವೃದ್ಧಾಶ್ರಮಗಳಲ್ಲಿ ಸೇರಿಸಿದಿರಿ. ಆ ಮಕ್ಕಳು ಐಷಾರಾಮಿ ಜೀವನ ಮಾಡಾಕತ್ತಾರ. ಮೊಮ್ಮಕ್ಕಳು ತಂದೆ ತಾಯಿ ಮತ್ತು ಅಜ್ಜ ಅಜ್ಜಿಯ ಪ್ರೀತಿ ಇಲ್ಲ, ಅವರಿಗೆ ಯಾವುದೇ ಒಂದು ಕಾರ್ಯಕ್ರಮದಲ್ಲಿಯೂ ಭಾಗಿ ಇಲ್ಲ. ನೀವು ಮೋಜು ಮಜಾ ಮಸ್ತಿ ಮಾಡತ್ತೀರಿ, ತಂದೆ ತಾಯಿಗಳು ಅಲ್ಲಿ ನರಕ ಯಾತನೆ ಪಡಾಕತ್ತಾರ. ಅದನ್ನು ಗಮನ ಹರಿದುಕೊಂಡು ಇವತ್ತು ಪ್ರದೀಪ್ ಈಶ್ವರ್ ಮಾಡಿದಂಥ ಅದ್ಭುತ ಕಾರ್ಯಕ್ಕೆ ಇವತ್ತು ಕರ್ನಾಟಕದ ಮಹಾಜನತೆ ಲೈಕ್ ಮತ್ತು ಶೇರ್ ಕೊಡಬೇಕು, ಕಮೆಂಟ್ ಬಾಕ್ಸ್ದಲ್ಲಿ ಅನಿಸಿಕೆ ಹಾಕಬೇಕು. ಪ್ರದೀಪ್ ಈಶ್ವರ್ ಬಗ್ಗೆ ಹೆಚ್ಚಿನ ಆಯುಷ್ಯ ಕೊಡಲಿ, ಪ್ರದೀಪ್ ಈಶ್ವರ್ಗೆ ಇಂಥ ಶಕ್ತಿ ಕೊಡಲಿ, ಸಾಮಾಜಿಕ ಚಟುವಟಿಕೆ ಮಾಡುವಂಥ ಆ ಪರಮಾತ್ಮ ವಿಶೇಷ ಕರುಣೆ ಕರುಣಿಸಲಿ ಅನ್ನೋದೇ ಜವಾರಿ ಖಡಕ್ ಕಾಕನ ಸುದ್ದಿ. ಮತ್ತೊಂದು ಖಡಕ್ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಆದರೆ ಸರ್ಕಾರ ಪ್ರತಿ ಮಗು ಮೇಲೆ ಖರ್ಚು ಮಾಡ್ತಿದೆ. ಯಾಕೆ ಸರ್ಕಾರದ ದುಡ್ಡು ನಾವು ಪೋಲ್ ಮಾಡಬೇಕು? ನಾವೇನ್ ಮಾಡಲ್ಲ ನೋಡಿ. ಈ ಸಲ ಕೂರಿಸ್ತೀನಿ ಒಂದು ಐವತ್ನೂರು ಜನ ಎಕ್ಸಾಮ್ ಕೊಡದೆ ಅರವತ್ತು ಜನ ಹುಡುಗರನ್ನ, ಅರವತ್ತು ಜನ ಟಾಪ್ ಹುಡುಗಿರ್ನ ಸೂಪರ್ ಸಿಕ್ಸ್ಟಿ ಅಂತ ಒಂದು ಬ್ಯಾಚ್ ಮಾಡ್ತಾ ಇದ್ದೀನಿ.
Super sixty boys, super sixty girls. ಚಿಕ್ಕಬಳ್ಳಾಪುರದಲ್ಲಿ ಮೊದಲೆಲ್ಲ ಏನು ಮಾಡೋರು, ಎಲೆಕ್ಷನ್ ಬಂದರೆ ಕೌನ್ಸಿಲರ್ಗಳನ್ನ ಕರ್ಕೊಂಡು ಹೋಗೋರು. ನಾನಿವತ್ತು ಸರ್ಕಾರಿ ಶಾಲೆ ಮಕ್ಕಳು ಟಾಪರ್ಸ್ನ ಕರ್ಕೊಂಡು ಹೋಗ್ತೀನಿ. ನಾನು ಯಾವುದೇ ಕಾರಣಕ್ಕೆ ನೆಕ್ಸ್ಟ್ ಎಲೆಕ್ಷನಲ್ಲಿ ನನಗೆ ಓಟ್ ಹಾಕಿ ಅಂತ ನಾನು ಬಾಯ್ ಬಿಟ್ಟು ಕೇಳಲ್ಲ. ನಾನು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕ್ತೀರಾ, ಇಲ್ಲ ಮನೆಗೆ ಕಳಿಸ್ತೀರಾ? ವಿದ್ಯಾರ್ಥಿಗಳಿಗೆಲ್ರಿಗೂ ನಮಸ್ಕಾರ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಹೇಳಿದ್ದನ್ನ ಕೇಳಿಸ್ಕೊಳ್ಳದೇನೆ ತೊಂಬತ್ತು ಜನ ಸಕ್ಸಸ್ ಆಗ್ತಾ ಇಲ್ಲ. The problem. So class ರೂಮಲ್ಲಿ ಅದ್ಭುತವಾದ ಪಾಠ ಮಾಡಿದ್ರು ಯಾಕೆ ನಾಲ್ಕೈದು ಜನ ರ್ಯಾಂಕ್ ಬರ್ತಾರೆ ಅಂದ್ರೆ ಅಷ್ಟೇ ಜನ ಅನ್ಸುತ್ತೆ ಕರೆಕ್ಟಾಗಿ ಪಾಠ ಕೇಳೋದು. The listening problem ಇದೆ ನಮಗೆ. ನಾನೆಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ನಾನು ನಂಬಿರೋ ಎರಡು ದೇವಾಲಯಗಳು, ಒಂದು ಸರ್ಕಾರಿ ಕಾಲೇಜು, ಇನ್ನೊಂದು ಸರ್ಕಾರಿ ಆಸ್ಪತ್ರೆ. ಇವೆರಡು ನನ್ನ ದೇವಾಲಯಗಳು. ನಾನು ನಂಬಿರೋ ದೇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ಆದರ್ಶದಲ್ಲೇ ನಾನು ಮುಂದೆ ಹೋಗ್ತಾ ಇದ್ದೀನಿ. ಈ ಸರ್ಕಾರಿ ಕಾಲೇಜನ್ನು ನಾನು ಅದ್ಭುತವಾಗಿ ಡೆವಲಪ್ ಮಾಡ್ತೀನಿ. ನಿಮ್ಮ ಟೀಚರ್ಸ್ಗೆಲ್ಲ ನಾನೀಗ ಪ್ರಾಮಿಸ್ ಮಾಡಿದ್ದೀನಿ, I don't have any political intention. ಯಾವುದು ಚುನಾವಣೆ ಇಲ್ಲ, ಇನ್ನು ಐದು ವರ್ಷಕ್ಕೆ ಚುನಾವಣೆ ಇರೋದು. ಬಟ್ ಆದರೂ ಮೊನ್ನೆ ಸರ್ಕಾರಿ ಹೈಸ್ಕೂಲು, ನಾನು ಕನ್ನಡ ಮಾಧ್ಯಮದಲ್ಲಿ ಪೆರೇಸಂದ್ರದಲ್ಲಿ ಓದ್ದೋನು. ನಾನು ಅನುಭವಿಸಿದ ಪ್ರಾಬ್ಲಮ್ ಹೇಳ್ತೀನಿ. ನಮ್ಮೂರಿಂದ ಕೆಲವರು ಪ್ರೈವೇಟ್ ಸ್ಕೂಲ್ಗೆ ಹೋಗೋರು, ಅವ್ರು ಯಾವ್ದ್ಯಾವ್ದೋ ಗೈಡ್ಗಳೆಲ್ಲ ತಗೊಳ್ಳೋರು. ನಮ್ಮೂರು ನಾವು ಸ್ಕೂಲಿಂದ ಆಚೆ ಬಂದರೆ ಅಲ್ಲಿ ಅಂಗಡಿಗಳಲ್ಲಿ ಗೈಡ್ಗಳು ತಗೊಳ್ಳೋ ಹಾಕೋರು. ನಮಗೆ ಆ ಗೈಡ್ ತಗೊಳ್ಳೋಕ್ಕೆ ಆಸೆ, ಅದು ತಗೊಂಡ್ರೆ ಚೆನ್ನಾಗಿ ಓದ್ಬೋದೇನೋ, ನಮ್ಮ ಟೀಚರ್ಸ್ ನೋಟ್ಸ್ ಎಲ್ಲ ಬರ್ಸೋರು. ಆದರೆ ಮನೇಲಿ ದುಡ್ಡು ಕೇಳಿ ಇಸ್ಕೊಳ್ಳೋಷ್ಟು ಶಕ್ತಿ ಇಲ್ಲ, ಕೇಳಿದ್ರೆ ಮನೇಲಿ ಕೊಡ್ತೀರಾ ಅನ್ನೋ ಗ್ಯಾರಂಟಿನೂ ಇಲ್ಲ. ಸೊ ಇಂಥ ಆದರೂ ನನ್ನ ಟೆಂತಲ್ಲಿ ಸೆಕೆಂಡ್ ಟಾಪರ್ ನನ್ನ ಪೆರೇಸಂದ್ರಕ್ಕೆ, ಫಸ್ಟ್ ಟಾಪರ್ ನನ್ನ ಕ್ಲಾಸ್ಮೇಟ್ ಪಿ ವಿ ಲಕ್ಷ್ಮಿ ಅಂತ, ನಾನು ಆ ಶಾಲೆ ಸೆಕೆಂಡ್ ಟಾಪರ್. ಆದರೆ ಈ ಟೆಂತ್ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಮಕ್ಳಿಗೆ ಏನು ಮಾಡೋದು ಅಂತ ನಾನು ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಏಡೆಡ್ ಶಾಲೆ ಮಕ್ಕಳಿಗೆ ಟೆಂತ್ ಮಕ್ಕಳಿಗೆ ನಾಳೆ ಒಬ್ಬೊಬ್ರಿಗೆ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ ಕ್ಯಾಶು. ಯಾಕೆಂದರೆ ನಿಮ್ಗೆ ಯಾವ ಗೈಡು ಯಾವ ನೋಟ್ಬುಕ್ ಇಷ್ಟ ಬಂದರೆ ಅದು ತಗೊಳ್ರಪ್ಪ, ಓದಿ ಓದಿ ಅಂತ. ಇದನ್ನು ಐದು ವರ್ಷನೂ ಮಾಡ್ತೀನಿ. ನಿಮ್ಮ ಟೀಚರ್ಸ್ಗೆ ಹೇಳಿದ್ದೀನಿ, ಇಲ್ಲಿ ಡಿಗ್ರಿಯಲ್ಲಿ ಓದ್ತಿರೋ ಗೌರ್ಮೆಂಟ್ ಕಾಲೇಜಸ್ ಅವ್ರಿಗೆ ಮಾತ್ರ ಇದು. ನನ್ನ hard earned money, income tax ಕಟ್ಟಿರೋ ಮನಿ, ಯಾವ ಟ್ರಸ್ಟ್ ದುಡ್ಡು ಅಲ್ಲ, ನಾನು ಕಷ್ಟಪಟ್ಟಿರೋ ದುಡ್ಡಲ್ಲಿ ಎರಡು ಸಾವಿರದ ಮುನ್ನೂರು ಜನಕ್ಕೂ ಮುಂದಿನ ವಾರದಲ್ಲಿ ಒಬ್ಬೊಬ್ರಿಗೆ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತೀನಿ ಅಂತ ನಿಮ್ಮ ಆಡಳಿತ ಮಂಡಳಿಗೆ ಹೇಳಿದ್ದೀನಿ. ನನಗೆ ಅದರ ಅರಿವು ಇದೆ. ಈ ಸಾವಿರ ರೂಪಾಯಿನ ಒಂದಷ್ಟು ಜನ ಬುಕ್ಸ್ಗೆ ಉಪಯೋಗಿಸ್ಕೊಂತಾರೆ, ಒಂದಷ್ಟು ಜನ ಅವ್ರ ಕಷ್ಟ ಸಾಲ್ವ್ ಮಾಡ್ಕೊತಾರೆ, ಇನ್ ಕೆಲವರು ಆ ದುಡ್ಡನ್ನ ಮಿಸ್ಯೂಸ್ ಮಾಡ್ತಾರೆ ಅನ್ನೋ ಅರಿವಿದೆ. ಆದರೆ ನಾನು ಕೊಡೋ ದುಡ್ಡು ಒಂದು ಸಾವಿರ ಜನ ಕರೆಕ್ಟಾಗಿ ಬಳಸ್ಕೊಂಡ್ರು ಸಾರ್ಥಕ ಆಗೋಯ್ತಲ್ವಾ?
ಸೊ ಎಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ನೋಡೋಕ್ಕಾಗುತ್ತೆ? ಆ ಈ ವರ್ಷ ಡಿಗ್ರಿ ಕಾಲೇಜು ಇಪ್ಪತ್ತು ಇಪ್ಪತ್ನಾಲ್ಕು ಲಕ್ಷ ಬರುತ್ತೆ, ಅದೊಂದು ಹದಿನೆಂಟು ಲಕ್ಷ ಬರುತ್ತೆ. ಈಗ ಟೆಂತ್ ನಾಳೆ ಸ್ಟಾರ್ಟ್ ಮಾಡ್ತಿದ್ವಿ ನಮ್ಮ ಟೀಮು. ನಮ್ಮ ಟೀಮ್ ನೆಕ್ಸ್ಟ್ ವೀಕ್ ಬಂದು ಕೂರುತ್ತೆ. ಸೆಕ್ಷನ್ ವೈಸ್ ಅವ್ರನ್ನೇ ಮಗುನ ಕರ್ಸ್ಕೊಂಡು ನೇಮ್ ಎಂಟ್ರಿ ಮಾಡಿಕೊಂಡು ಸಾವಿರ ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟು ಬಿಡ್ತೀವಿ. ಮತ್ತೆ ಕ್ಯಾಶ್ ಕೊಡ್ತೀನಿ ಸರ್, ಚೆಕ್ ಬೌನ್ಸು ಅಂತ ಆರೋಪ ಮಾಡ್ತಾರೆ ಪ್ರತಿಪಕ್ಷಗಳು. ತಾವು ಒಂದ್ಸಲ ಚೆಕ್ ಮಾಡ್ಕೊಂಬಿಡಿಯಾ, ನಾನು ಕ್ಯಾಶ್ ಕೊಡ್ತೀನಿ ಮತ್ತೆ ಚೆಕ್ ಕೊಟ್ಟಿದ್ರಂತೆ ಬೌನ್ಸ್ ಆಯ್ತಂತೆ ಅಂತ ಮತ್ತೆ ಪ್ರತಿಪಕ್ಷಗಳು ಮುಂದಿನ ವಾರ ಪ್ರೆಸ್ ಮೀಟ್ ಮಾಡ್ತಾರೆ ಅಂತ ಅಥವಾ ಒಂದ್ಸಲ ವಿಡಿಯೋ ಮಾಡ್ಕೊಂಡೋಗಿ. ನಾನು ಚೆಕ್ ಎಲ್ಲ ಕೊಡಲ್ಲ, ಕ್ಯಾಶ್ ಕೊಡ್ತೀನಿ, ಯಾಕೆಂದ್ರೆ ಅದು ಆಗದೆ ಇದ್ರು ಬೌನ್ಸ್ ಆಯ್ತಂತೆ ಅಂತ ಮಾತಾಡ್ತಾರೆ. ಸರಿ, ಇದು ಮತ್ತೆ ಟೆಂತ್ ಮಕ್ಕಳಿಗೆ ನಾನು ಈಗ ಸಾವಿರದ ಎಂಟುನೂರು ಜನ ಮಕ್ಕಳಿಗೂ ಒಂದು ಶೆಡ್ಯೂಲ್ ಹಾಕಿ ರನ್ ಮಾಡ್ತಾ ಇದ್ದೀನಿ, ಟೈಮ್ ಟೇಬಲ್. ಯಾವ ಕಾರ್ಪೊರೇಟ್ ಸ್ಕೂಲ್ಗೂ ಕಡಿಮೆ ಇಲ್ಲ. ನಾನು ಪರಿಶ್ರಮ ನೀಟ್ ಅಕಾಡೆಮಿ ಮೂರುವರೆ ಲಕ್ಷ ಫೀಸ್ ತಗೊಂತೀನಿ, ಮೂರು ಲಕ್ಷ ಪ್ಲಸ್ ಜಿ ಎಸ್ ಟಿ. ನಾನು ಅಲ್ಲಿ ಹೆಂಗೆ ನಡೆಸ್ತೀನೋ ಗೌರ್ಮೆಂಟ್ ಸ್ಕೂಲ್ನ ಹಂಗೆ ನಡೆಸ್ತಾ ಇದ್ದೀನಿ. ಈಗ ಈಗೆಲ್ಲ ಟೈಮ್ ಟೇಬಲ್ ಹಾಕಿದ್ದೀನಿ. ಮುಂದಿನ ವಾರದಿಂದ ಗೌರ್ಮೆಂಟ್ ಸ್ಕೂಲಲ್ಲಿ ಇನ್ ಟೈಮ್ ಸಿಲೆಬಸ್ ಮುಗಿಯುತ್ತೆ, ಡಿಸೆಂಬರ್ಗೆ ಸಿಲೆಬಸ್ ಮುಗಿಯುತ್ತೆ. ಗೌರ್ಮೆಂಟ್ ಸ್ಕೂಲ್ಸಿಂದ ಮಾತ್ರ ಹದಿನೆಂಟು ಬರುತ್ತೆ ಗೌರ್ಮೆಂಟು ಏಡೆಡ್ಡು. ಅರವತ್ತು ಜನ ಹುಡುಗರನ್ನ, ಅರವತ್ತು ಜನ ಟಾಪ್ ಹುಡುಗಿರ್ನ ಸೂಪರ್ ಸಿಕ್ಸ್ಟಿ ಅಂತ ಒಂದು ಬ್ಯಾಚ್ ಮಾಡ್ತಾ ಇದ್ದೀನಿ. Super sixty boys, super sixty girls, pure government schools select ಮಾಡಿ ಅವ್ರನ್ನ ಜಾನ್ ಫೆಬ್ ಮಾರ್ಚ್ ಮತ್ತೆ ಏಪ್ರಿಲ್ವರೆಗೂ ಬ್ಯಾಂಗ್ಳೂರಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರನ್ನ ಓದಿಸ್ತೀವಿ. ಊಟ ಫ್ರೀ, ಅಕಾಮಿಡೇಷನ್ ಫ್ರೀ, ಒಂದು ಐವತ್ತರವತ್ತು ಲಕ್ಷ ಖರ್ಚು ಬರುತ್ತೆ ಇದಕ್ಕೆ. ಬಟ್ ನನಗೆ ಬೆಂಗಳೂರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಸೇಫ್ಟಿ ಇದೆ, ಸೆಕ್ಯೂರಿಟಿ ಇದೆ, ನಂದೊಂದು ಟೀಮ್ ಇದೆ ಓದ್ಸಕ್ಕೆ. ಅವ್ರನ್ನ ಓದಿಸಿ ಎಕ್ಸಾಮಿಗೆ ಕರ್ಕೊಂಡ್ಬರ್ತೀನಿ. ಚಿಕ್ಕಬಳ್ಳಾಪುರದಲ್ಲಿ ಮೊದಲೆಲ್ಲ ಏನು ಮಾಡೋರು, ಎಲೆಕ್ಷನ್ ಬಂದರೆ ಕೌನ್ಸಿಲರ್ಗಳನ್ನ ಕರ್ಕೊಂಡೋಗೋರು. ನಾನಿವತ್ತು ಸರ್ಕಾರಿ ಶಾಲೆ ಮಕ್ಕಳು ಟಾಪರ್ಸ್ನ ಕರ್ಕೊಂಡು ಹೋಗ್ತೀನಿ. ಇದು ಬೇರೆಯವ್ರಿಗೂ ನನಗಿರೋ ಚೇಂಜು. ಆ ಮಕ್ಕಳನ್ನ ಕರ್ಕೊಂಡೋಗಿ ಎಕ್ಸಾಮ್ ಬರೆಸ್ತೀನಿ. ಟ್ರಸ್ಟ್ ಮೀ, ಇದುವರೆಗೂ ಸರ್ಕಾರಿ ಶಾಲೆಗೆ ಸಿಕ್ಸ್ ಟ್ವೆಂಟಿ ಫೈವ್ ಬಂದಿಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಈ ಸಲ ಅದು ಯಾಕೆ ಬರಲ್ಲ ನಾನು ನೋಡ್ಬಿಡ್ತೀನಿ. ಹಿಂಗೆ ನೂರಿಪ್ಪತ್ತು ಜನ ಟ್ರೈನ್ ಮಾಡ್ತಾ ಇದ್ದೀನಿ. ಇದೊಂದು ಕಡೆ. ಡಿಗ್ರಿಗೆ ನಾನು ಕೊಟ್ಟಿರೋ ಯಾವ ಮಾತು ನಾನು ತಪ್ಪಲ್ಲ. ನಾನು ಐದು ವರ್ಷ ನಿಮ್ಮ ಸೇವೆ ಮಾಡಿ ಮತ್ತೆ ನಾನು ಬಂದು ನಿಮ್ಮನ್ನು ಓಟ್ ಹಾಕಿ ಅಂತ ಕೇಳಿದೆ ಅಂದ್ರೆ ನಾನೇನು ಕೆಲಸ ಮಾಡಿಲ್ಲ ಅಂತ ಅರ್ಥ. ಸೊ ನಾನು ಯಾವುದೇ ಕಾರಣಕ್ಕೆ ನೆಕ್ಸ್ಟ್ ಎಲೆಕ್ಷನಲ್ಲಿ ನನಗೆ ಓಟ್ ಹಾಕಿ ಅಂತ ನಾನು ಬಾಯ್ ಬಿಟ್ಟು ಕೇಳಲ್ಲ. ನಾನು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕ್ತೀರಾ, ಇಲ್ಲ ಮನೆಗೆ ಕಳಿಸ್ತೀರಾ, ಸಿಂಪಲ್. ನಾನು ಐದು ವರ್ಷ ಎಮ್ ಎಲ್ ಆಗಿ ಮತ್ತೆ ನಿಮ್ಮನ್ನು ಓಟ್ ಕೇಳ್ಬೇಕಾ? ನಾನು ಒಳ್ಳೇದು ಮಾಡಿದ್ರೆ ಓಟ್ ಹಾಕಿ, ಇಲ್ಲ ಬೇಡ. If you think someone is better than me, ಆಯ್ಕೆ ಮಾಡಿ. ಪ್ರಜಾಪ್ರಭುತ್ವದಲ್ಲಿ ಅದು ಬೇಕು. ಅಧಿಕಾರ ಒಂದು ಮನೆಗೋ ಒಬ್ರಿಗೋ ಸೀಮಿತ ಆಗಬಾರ್ದು. ನಾನು ಅದನ್ನೇ ಬಯಸೋದು. It's a democracy. ಬರಬೇಕು ನಿಮ್ಮಂಥ ಹುಡುಗರು ಹುಡುಗಿರು ಬರ್ಬೇಕು ಪಾಲಿಟಿಕ್ಸ್ಗೆ. ಬರೀ ರಾಜಕಾರಣಿಗಳನ್ನ ಟಿವಿಗಳಲ್ಲಿ ಪೇಪರ್ಗಳನ್ನ ನೋಡಿ ಶಾಪ ಹಾಕಿದ್ರೆ ಆಗುತ್ತಾ ಜೀವನ? ಬನ್ನಿ, ಒಳಗ್ ಬಂದು ಬದಲಾವಣೆ ಮಾಡಿ ತೋರಿಸಿ.
ನನಗೆ ಬದಲಾವಣೆ ಮಾಡಬೇಕು, ಭ್ರಷ್ಟಾಚಾರದ ವಿರುದ್ಧ ನಾನು ಎಂಟು ವರ್ಷದಿಂದ ಫೈಟ್ ಮಾಡ್ತಿದ್ದೆ. ಅಧಿಕಾರ ಇಲ್ಲದೆ ಇದ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ ರಿಯಲೈಸ್ ಆದೆ. ಈಗ ನೋಡಿ, ನಾನೇ ಎಮ್ ಎಲ್ ಎ ಆಗಿದ್ದೀನಿ. ಮತ್ತೆ ಎಚ್ಚರಿಸ್ತಾ ಇದ್ದೀನಿ ಪ್ರಿನ್ಸಿಪಲ್ ಸಾಹೇಬ್ರೆ, ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಯಾವುದಾದ್ರೂ ಸ್ಟೂಡೆಂಟ್ ಅಟೆಂಡೆನ್ಸ್ ಕೊರತೆ ಆದರೆ ನಾನು ಹಾಲ್ ಟಿಕೆಟ್ ಇಶ್ಯೂ ಮಾಡಕ್ ಬಿಡಲ್ಲ, ಒಂದು ವರ್ಷ ಕುತ್ಕೊಳ್ಳಿ ಬಿಡಿ ಅಷ್ಟೇ. ಇದು ಕಡಾಖಂಡಿತ. ಇವತ್ತು ನನ್ನ ಸ್ಟೂಡೆಂಟ್ಸು ಕುತ್ಕೊಳ್ಳಿ ಸಾಹೇಬ್ರೆ, ಕುತ್ಕೊಳ್ಳಿ. ಜಿಪ್ಮರ್ ಪಾಂಡಿಚೇರಿ ಅಂತಿದೆ, ಇಂಡಿಯಾದ ಮೂರನೇ ಟಾಪ್ ಮೆಡಿಕಲ್ ಕಾಲೇಜು. ಎರಡೇ ಎರಡು ದಿನ ಅಟೆಂಡೆನ್ಸ್ ಶಾರ್ಟೇಜ್ ಇದ್ದಿದ್ದಕ್ಕೆ ಒಂದು ವರ್ಷ ಕೂರಿಸಿದಾರ ಹುಡುಗನ್ನ. ಅವ್ರೇನ್ ಹೇಳಿದ್ರು ಗೊತ್ತಾ ಪ್ರೊಫೆಸರ್ಸು? ಅವನ್ನ ಡಾಕ್ಟರ್ ಮಾಡಕ್ಕೆ ಗೌರ್ಮೆಂಟ್ ಎರಡು ಎರಡೂವರೆ ಕೋಟಿ ಖರ್ಚು ಮಾಡ್ತಿದ್ರೆ ಅವ್ನು ಕಾಲೇಜಿಗೆ ಬರಲ್ವಾ? ಅಮ್ಮ, ನೀವು ಡಿಗ್ರಿ ನಿಮ್ಮನ್ನು ಹನ್ನೆರಡು ಸಾವಿರದಲ್ಲಿ ಓದಿಸ್ತಿದೀವಿ ಅಂತೆಲ್ಲ ಅನ್ಕೋಬೇಡಿ. ಒಂದು ಮಗುನ ಓದ್ಸಕ್ಕೆ ಸರ್ಕಾರಕ್ಕೆ ಒಂದು ಒಂದೂವರೆ ಲಕ್ಷ ಖರ್ಚು ಬರುತ್ತೆ. ನೀವೆಲ್ಲ ಹನ್ನೆರಡು ಹದಿನೈದು ಸಾವಿರದಲ್ಲಿ ಡಿಗ್ರಿ ತಗೊಂತಾ ಇದೀವಿ ಅಂತ ಅನ್ಕೋಬೇಡಿ. ಅದ್ರಲ್ಲಿ ಕಾಲೇಜ್ ನಡ್ಸಕ್ಕೆ ಆಗಲ್ಲ. ಆದ್ರೆ ಸರ್ಕಾರ ಪ್ರತಿ ಮಗು ಮೇಲೆ ಖರ್ಚು ಮಾಡ್ತಿದೆ. ಯಾಕೆ ಸರ್ಕಾರದ ದುಡ್ಡು ನಾವು ಪೋಲ್ ಮಾಡಬೇಕು? ನಾವೇನ್ ಮಾಡಲ್ಲ ನೋಡಿ. ಈ ಸಲ ಕೂರಿಸ್ತೀನಿ ಒಂದು ಐವತ್ನೂರು ಜನ ಎಕ್ಸಾಮ್ ಕೊಡದೆ ಅಟೆಂಡೆನ್ಸ್ ಶಾರ್ಟೇಜ್ ಬರಲಿ, ಯಾರು ಇನ್ಫ್ಲೂಯೆನ್ಸ್, ನನ್ನ ಅಣ್ಣ ಫೋನ್ ಮಾಡಿದ್ರು ನಾನು ಕೇಳಲ್ಲ, ಮೊದಲೇ ಹೇಳ್ಬಿಡ್ತಾ ಇದ್ದೀನಿ ನನ್ನ ನೇಚರ್. ಅಟೆಂಡೆನ್ಸ್ ಶಾರ್ಟೇಜ್ ಇದ್ರೆ ಈ ಸಲ ಕೊಡಬೇಡಿ ಹಾಲ್ ಟಿಕೆಟ್, ಒಂದು ವರ್ಷ ವೇಸ್ಟ್ ಆಗ್ಲಿ, ಬುದ್ಧಿ ಬರಲಿ, ಒಂದ್ ನೂರು ಜನಕ್ಕೆ ಪಾಠ ಕಲಿಸಿ. ನೆಕ್ಸ್ಟ್ ಇಯರ್ ನೀವು ಹಾಲ್ ಟಿಕೆಟ್ ವರೆಗೂ ಕಾಯಿಸ್ತೀರಾ, ಯಾರಾದ್ರೂ ಫೋನ್ ಮಾಡಿದ ತಕ್ಷಣ ನಾವು ಹಾಲ್ ಟಿಕೆಟ್ ಕೊಟ್ಟರೆ ಅವ್ರು ಸದರಾ ತಗೊಂತಾರೆ. ಅವ್ರು ಎಲ್ಲಿಗೆ ಹೋಗ್ತಾರೆ? ಲೋಕಲ್ ಕಾರ್ಪೊರೇಟರ್ ಹತ್ರನೋ ಪೊಲಿಟಿಷಿಯನ್ ಹತ್ರನೋ ಹೋಗ್ತಾರೆ. ಅವ್ರು ಎಲ್ಲಿಗೆ ಬರ್ತಾರೆ? ಎಮ್ ಎಲ್ ಎ ಹತ್ರ ಬರ್ತಾರೆ. ನಾನೇ ಹೇಳ್ತಿದ್ದೀನಿ ಮಾಡಿ ಇವಾಗ, ಅಲ್ವಾ? ಅದ್ ಹೆಂಗೆ ನಾನು ಡಿಗ್ರಿ ಕಾಲೇಜಲ್ಲಿ ಅಟೆಂಡೆನ್ಸ್ ಕಡಿಮೆ ಬರುತ್ತೋ ನಾನು ನೋಡ್ತೀನಿ. ಈ ವರ್ಷ ಕೂರಿಸ್ತೀವಿ ನೋಡಿ. ನಾನು ಮುಲಾಜೆ ನೋಡಲ್ಲ, ಅಟೆಂಡೆನ್ಸ್ ಶಾರ್ಟೇಜ್ ಇದ್ರೆ ನಾನು ಹಾಲ್ ಟಿಕೆಟ್ ಕೊಡ್ಸಲ್ಲ. ನೀವು ಕಣ್ಣೀರ್ ಹಾಕಿದ್ರು ಕಷ್ಟ ಹೇಳಿದ್ರು ಅದು ಸೆಕೆಂಡ್ರಿ. ಸರ್ಕಾರ ದುಡ್ಡನ್ನ ನಾವು ವೇಸ್ಟ್ ಮಾಡಕ್ ರೆಡಿ ಇಲ್ಲ. ವರ್ಷ ಪೂರ್ತಿ ನಿಮ್ದೇನು ಎಷ್ಟು ಪರ್ಸೆಂಟೇಜ್ ಸಾಹೇಬ್ರು ಇರೋದು attendance? Seventy five, seventy four point nine nine ಇದ್ರು ಹಾಲ್ ಟಿಕೆಟ್ ಸಿಗಲ್ಲ. This is for sure. ನಾನು ಮುಲಾಜೆ ನೋಡಲ್ಲ, ಎಚ್ಚರಿಸ್ತಿದ್ದೀನಿ. ಈಗ ಹಳೇದೇನಾಗಿದೆಯೋ ನನಗೆ ಬೇಕಾಗಿಲ್ಲ. ಇನ್ನು ಮುಂದೆ ಅಟೆಂಡೆನ್ಸ್ ಶಾರ್ಟೇಜ್ ಇರಬಾರ್ದು. ತಂದೆ ತಾಯಿಗೆ ಗೌರವ ಕೊಡದೆ ಹೇಳ್ತಾ ಇದ್ದೀನಿ, ಯಾರಾದ್ರೂ ತಂದೆ ತಾಯಿಗೆ ಎದುರು ಮಾತಾಡಿದ್ರೆ ನನ್ನ ರಿಯಾಕ್ಷನ್ ಬೇರೆ ತರ ಇರುತ್ತೆ ಅಷ್ಟೇ, ವೆರಿ ಸಿಂಪಲ್. ಮತ್ತೆ ಇಲ್ಲೇನಾಗ್ತಿದೆ, ನೀವು ಎಜುಕೇಶನ್, ನಾನು ನಾನೊಂದು ಕೇಳಿದೆ, ಸರ್ ಡಿಗ್ರಿ ಕಾಲೇಜಲ್ಲಿ ಜಾಮರ್ ಹಾಕಿ ಮೊಬೈಲ್ ಕಿತ್ಕೋಬೋದಾ ಅಂತ. ಅವ್ರು ಕಷ್ಟ ಅಂತ ಹೇಳಿದ್ರು. ಅಪ್ಪ ನೀವು ನಂಬಲ್ಲ, ನನ್ನ ಅಕಾಡೆಮಿಯಲ್ಲಿ ಐದು ಸಾವಿರ ಜನ ಇದ್ದಾರೋ, ಎಲ್ಲ ಅಲ್ಟ್ರಾ ರಿಚ್ಚು. ಜಾರ್ಖಂಡ್ ಮಿನಿಸ್ಟರ್ಸ್ ಮಕ್ಕಳಿದ್ದಾರೆ, ಉತ್ತರ ಪ್ರದೇಶ್ ಮಿನಿಸ್ಟರ್ಸ್ ಮಕ್ಕಳಿದ್ದಾರೆ. ಒಂದು ವರ್ಷ ಮೊಬೈಲ್ ಬ್ಯಾನ್ ನಮ್ಮಲ್ಲಿ, ಮೊಬೈಲ್ ಇಲ್ಲ.
ಶ್ರೀಮಂತರ ಮಕ್ಕಳೇ ಅವರು, ಬಟ್ ಏನೋ ಸಾಧಿಸ್ಬೇಕು ಅಂತ ಬಂದಿದ್ದಾರೆ. ಐದ್ ಸಾವಿರ ಜನ ಮಕ್ಕಳ ಹತ್ರ ಮೊಬೈಲ್ ಇಲ್ಲ. ಮತ್ತೆ ಎಮರ್ಜೆನ್ಸಿ ಮಾಡಿದ್ರೆ ನಾವು ಒಂದು ಕಾರ್ಡ್ ಮಾಡಿದೀವಿ, ಅಪ್ಪ ಅಮ್ಮ ನಂಬರ್ ಮಾತ್ರ ರಿಜಿಸ್ಟರ್ ಮಾಡಿದೀವಿ. ಆ ಕಾರ್ಡ್ ಇಟ್ಟರೆ ಎರಡೇ ನಂಬರ್ಗೆ ಫೋನ್ ಹೋಗೋದು. ನಾವು ಹಿಂಗೆಲ್ಲ ಮಾಡೇ ನಾವು ಮೂರುವರೆ ಲಕ್ಷ ಫೀಸ್ ಇಸ್ಕೊಂಡೆ ನಾವು ಇವೆಲ್ಲ ಮಾಡ್ತಾ ಇದೀವಲ್ಲಪ್ಪ. ಗೌರ್ಮೆಂಟ್ ಇಂದ ಫ್ರೀ ಎಜುಕೇಶನ್ ಕೊಟ್ಟರು ನಾವ್ ಯಾಕೆ ಮಾಡೋಕ್ಕಾಗ್ತಿಲ್ಲ? ನನಗೆ ಅದೇ ರೀ ಬೇಜಾರಾಗ್ತಿರೋದು. ಇವತ್ತು ಫೀಸ್ ಕಟ್ಸ್ಕೊಂಡು ಪ್ರೈವೇಟ್ ಕಾಲೇಜ್ ಅವ್ರು ಮಾಡೋಕ್ಕಾಗ್ತಾ ಇರೋದು, ಫ್ರೀ ಕೊಟ್ಟು ಗೌರ್ಮೆಂಟ್ ಅವ್ರ ಕೈಲಿ ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂತ. We have to do it. ನಾನು ಅದು ಸಡನ್ ಆಗಿ ಕ್ರಮ ತಗೊಳಕ್ಕಾಗಲ್ಲ, ದೊಡ್ಡ ಕ್ಯಾಂಪೇನೇ ನಡೆದೋಗ್ಬಿಡುತ್ತೆ ನಾನು ಮೊಬೈಲ್ ಬ್ಯಾನ್ ಮಾಡಿದ್ರೆ. <laughs> ನನಗೆ ಗೊತ್ತದು, ನಾನು ಅರ್ಥ ಮಾಡ್ಕೊತೀನಿ. ನೋಡೋಣ ಅದು ಯಾವ ಥರ ಕ್ರಮ ತಗೋಬಹುದು, ಸ್ವಲ್ಪ ನೋಡಿ
ನಮ್ಮ ಹುಡುಗರೇ ಮನ ಪರಿವರ್ತನೆ ಮಾಡ್ಕೋಬೇಕು.
ಮಾಡ್ಕೋಬೇಕು.
ನಾವು ಬಂದಿರೋದು ಕಲೀಲಿಕ್ಕೆ ಅನ್ನೋ ಅರ್ಥ ಮಾಡ್ಕೋಬೇಕು.
ಇಲ್ಲ ಸರ್, ನಾನು ಹೇಳೋದೇನು ಅಂದರೆ ನೋಡಿ, ಬೇಜಾರಾದಾಗ ಒಂದು ಥಿಯೇಟ್ರಿಗೆ ಹೋಗಿ ಒಂದು ಸಿನಿಮಾ ನೋಡೋದು, ಒಂದು ಮ್ಯೂಸಿಕ್ ಕೇಳೋದು ತಪ್ಪಲ್ಲ ರಾಜಾ. ನಾಳೆ ಡಿಗ್ರಿ ಮುಗಿಸ್ತೀರಾ, ಮಾಸ್ಟರ್ ಡಿಗ್ರಿ ಮುಗಿಸ್ತೀರಾ, ಎಲ್ಲೂ ಕೆಲಸ ಸಿಗಲ್ಲ, ಎಂಟತ್ತು ಸಾವಿರದಲ್ಲಿ ಹೆಂಡತಿ ಮಕ್ಕಳನ್ನ ಹೆಂಗೆ ಸಾಕಿಸ್ತೀರಾ, ಮಂತ್ ಎಂಡಲ್ಲಿ ಕಟ್ಟಕ್ಕಾಗದೇ ಇರೋ ಇ ಎಮ್ I, ಫ್ರಸ್ಟ್ರೇಷನ್ನು, ಅಪ್ಪನ ಅನಾರೋಗ್ಯ, ಅಮ್ಮನ ಅನಾರೋಗ್ಯ, ಮಕ್ಕಳ ಎಜುಕೇಷನ್, ಇಂಥ ಸಾವಿರ ಕಮಿಟ್ಮೆಂಟ್ ಬರ್ತಾವ್ರೋ, ಇದು ಯಾವುದು ತಲೆಗೆ ಬರ್ತಾ ಇಲ್ವಾ? ಲೈಫಲ್ಲಿ ನಿಮ್ಗೇನು ಕ್ಲಾರಿಟಿ ಇಲ್ಲ ಇಲ್ಲ ಕಂಡ್ರು, ಅದೇ ಪ್ರಾಬ್ಲಮ್ಮು. ಏನು ಮಾಡ್ತಿದೀವಿ ಅಂತ ನಮಗೆ ಗೊತ್ತಿಲ್ಲ. ಮೂರು ಜನ ಹುಡುಗರು ಒಬ್ಬ ತಾತ ಟ್ರೈನ್ ಹತ್ತಕ್ಕೆ ಹೋಗ್ತಿದ್ರಂತೆ. ಟ್ರೈನ್ ಮೂವ್ ಆಗ್ಬಿಟ್ಟಿದೆ, ಮೂರು ಜನ ಹುಡುಗರು ಟ್ರೈನ್ ಹತ್ಬಿಟ್ಟಿದ್ರೆ ತಾತ ಮಿಸ್ ಆಗಿದ್ದಾನೆ. ತಾತ ಬೇಜಾರಾಗಿದ್ನಂತೆ. ರೈಲ್ವೆ ಮಾಸ್ಟರ್ ಬಂದು ಕೇಳಿದಂತೆ, ತಾತ ಬೇಜಾರಾಗ್ಬೇಡ, ನೆಕ್ಸ್ಟ್ ಇನ್ನೊಂದು ಅರ್ಧ ಗಂಟೆಗೆ ಇನ್ನೊಂದು ಟ್ರೈನ್ ಇದೆ ಅಂದ್ರೆ, ಅಯ್ಯೋ ನಾನು ಬೇಜಾರಾಗ್ತಿರೋದು ಟ್ರೈನ್ ಮಿಸ್ ಆಗಿದ್ದಕ್ಕಲ್ಲಯ್ಯ, ನನ್ನನ್ನು ಟ್ರೈನ್ ಹತ್ಸಕ್ ಬಂದು ಗಾಬರಿಯಲ್ಲಿ ಅವ್ರು ಹತ್ತು ಬಿಟ್ಟಿದ್ದಾರೆ ಅಂತ. ಇಲ್ಲಿ ನೀವು ಆತ್ರದಲ್ಲಿ ಏನ್ ಮಾಡ್ತಿದ್ರೋ ನಿಮ್ಗೆ ಗೊತ್ತಾಗ್ತಾನೆ ಇಲ್ಲ. ಲೈಫಲ್ಲಿ ನಮ್ಗೆ ಕ್ಲಾರಿಟಿ ಇಲ್ಲದೆ ತೀರ್ಮಾನಗಳು. ಹುಡುಗರು ನೂರ ಇಪ್ಪತ್ತರಲ್ಲಿ ಹೋಗಿ ಬಿಲ್ಡಪ್ ಕೊಡ್ತಾರೆ. ಯಾವನಾದ್ರೂ ನೂರ ಇಪ್ಪತ್ತಲ್ಲಿ ಹೋದ್ರೆ ಬಿಲ್ಡಪ್ ಕೊಡಕ್ಕಾಗುತ್ತೇನಾ? ಪರಿಜ್ಞಾನ ಬೇಡವಾ? ಆ ಬಿಲ್ಡಪ್ ಕೊಡೋದು ಗೊತ್ತಿಲ್ಲ ಈ ಜನ್ರೇಷನ್ಗೆ ಅಲ್ವಾ?
ಯಾರು ಹೋದ್ರು ಅಂತ ಕಾಣಿಸಲ್ಲ.
ನಾನು ಹೇಳ್ತಾ ಇರೋದು just I am saying about clarity. ಗುರು ಏನ್ ಮಾಡ್ತಿದ್ದೀರಾ ಅಂತ ನಿಮ್ ಜೀವನದಲ್ಲಿ ಏನಾಗ್ಬೇಕು ಅಂತ ನಿಮಗಾದ್ರೂ ಗೊತ್ತಿರ್ಬೇಕ್ರಿ. ಮತ್ತೆ ಏನ್ ಗೊತ್ತಾ ನೀವೆಲ್ಲ ಮಾಡೋ ತಪ್ಪು? ಲೈಫಲ್ಲಿ ಉದ್ಧಾರ ಆಗಕ್ಕೆ ಎರಡು ಸೀಕ್ರೆಟ್ ಹೇಳ್ತೀನಿ ಕೇಳ್ರಯ್ಯ. ನನ್ನ ಸ್ಟ್ರಾಟಜಿ ಇದೆ, ಇಲ್ಲ ನಿನ್ಗೆ ಅನಿಸ್ದಂಗೆ ಮಾಡು, ಇಲ್ಲ ಯಾರಾದ್ರೂ ಹೇಳ್ದಂಗೆ ಮಾಡು. ನಿನ್ಗೆ ಅನಿಸ್ದಂಗೆ ಅರ್ಧ ಹೇಳ್ದಂಗೆ ಅರ್ಧ ಮಾಡಿದ್ರೆ ಎಲ್ಲೂ ಇಲ್ದಂಗೆ ಆಗೋಗ್ತೀಯ. ನಾನು ಈ ಚುನಾವಣೆಯಲ್ಲಿ ಹೆಂಗ್ ಗೆದ್ದೆ ಗೊತ್ತಾ? ನನಗೆ ಅನಿಸ್ದಂಗೆ ಮಾಡಿದೆ. ನಾನು ಯಾರ ಮಾತು ಕೇಳಲಿಲ್ಲ. ನಾನು ಅಪ್ಪಿತಪ್ಪಿ ಯಾರ ಮಾತಾದ್ರೂ ಕೇಳಿದ್ದಿದ್ರೆ ನಾನು ಇವತ್ತು ಡಿಫೀಟೆಡ್ ಶಾಸಕ ಆಗ್ತಿದ್ದೆ. ನಿನ್ಗೆ ಅನಿಸ್ದಂಗೆ ಮಾಡು, ಇಲ್ಲ ಯಾರಾದ್ರೂ ಹೇಳ್ದಂಗೆ ಕೇಳು. ನೀವೇನು ಮಾಡ್ತೀರಾ, ನಿಮ್ಗೆ ಅನಿಸ್ದಂಗೆ ಸ್ವಲ್ಪ ಹೇಳ್ದಂಗೆ ಸ್ವಲ್ಪ ಮಾಡಿ ನಿಮ್ಮ ಪಾಡಿಗೆ ನೀವು ಮನೆಗಳಿಗೆ ಸೀಮಿತ ಆಗ್ತೀರ. No, youths are not useless, but they are used less. They are used less. ನಿಮಗೆ ಕೆಪಾಸಿಟಿ ಇದೆ, ಚೆನ್ನಾಗಿ ಓದಿ, ಸಖತ್ತಾಗಿ ಓದಿ, ಈ ಏಜಲ್ಲಾದ್ರೂ ಕ್ಲಾರಿಟಿ ಬೆಳೆಸ್ಕೊಳ್ಳಿ. ಇಲ್ಲ ಲೈಫಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ, ಅವ್ನು ನಿಮ್ಮನ್ನು ಬಳಸಾಕ್ತಾನೆ, ಇಷ್ಟೇ ಲೈಫು. ಇವಾಗಾದ್ರೂ ಗೋಲ್ ಇಟ್ಕೊಳ್ಳಿ, ಇಲ್ಲ ಗೋಲ್ ಇಟ್ಕೊಳ್ಳಿ ಅಂದ್ರೆ ಏನಾಗುತ್ತೆ ಸರ್? ಯಾವನ್ಗೋ ಗೋಲ್ ಇರುತ್ತೆ, ಅವನಿಗೆ ದುಡಿಬೇಕಾಗತ್ತೆ.
ಒಬ್ಬ ಹುಡುಗ ಬಿಲ್ಗೇಟ್ಸ್ನ ಕೇಳ್ತಾರೆ, ಅವ್ರು ಹೇಳ್ತಾರೆ, ಬಿಲ್ಗೇಟ್ಸ್ ಹೇಳ್ತಾರೆ, ಸಾರ್ ನಾನು ಹೈಸ್ಕೂಲಲ್ಲಿ ಇದ್ದಾಗ ಒಂದೊಂದು ಸಬ್ಜೆಕ್ಟಲ್ಲಿ ಫೇಲು, ಆದ್ರೆ ನನ್ನ ಫ್ರೆಂಡ್ ಎಲ್ಲದರಲ್ಲೂ ಪಾಸು, ಇವತ್ತೆಲ್ಲದರಲ್ಲೂ ಪಾಸ್ ಆಗ್ತಿದ್ದ ನನ್ನ ಫ್ರೆಂಡು ಮೈಕ್ರೋಸಾಫ್ಟ್ ಅನ್ನೋ ಕಂಪ್ನಿಯಲ್ಲಿ ಇಂಜಿನಿಯರು, ಫೇಲ್ ಆಗ್ತಿದ್ದ ನಾನು ಇವತ್ತು ಆ ಕಂಪ್ನಿಗೆ ಓನರು ಅಂತ. It's not about failing. ಬಹಳಷ್ಟು ಜನ ಹೇಳ್ತಾರೆ, ಸರ್ ನನ್ನ ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ. ಗುರು, ಚೆನ್ನಾಗಿರ್ಬೇಕಾಗಿರೋದು ಹಣೆ ಬರಹ, ಕೈ ಬರಹ ಅಲ್ಲ ಮಗ, ಅರ್ಥ ಮಾಡ್ಕೊ. ಕೈ ಬರಹದ್ದೇನಿದೆ ನಿಮಗೆ ನೀವೇ. ನಾವು ಬಡವರು, ನಾವು ಕನ್ನಡ ಮೀಡಿಯಂ, ನಾನು ಕನ್ನಡ ಮೀಡಿಯಂ ಓದಿದ್ದು. ಏ ಇಂಗ್ಲೀಷ್ ಇರೋದೇ ತಪ್ಪು ತಪ್ಪು ಮಾತಾಡೋಕ್ಕೆ, ಕರೆಕ್ಟಾಗಿ ಮಾತಾಡೋಕೆ ಕನ್ನಡ ಇದೆ. ಇಂಗ್ಲೀಷ್ನ ತಪ್ಪು ತಪ್ಪೇ ಮಾತಾಡಬೇಕು. ಅದಕ್ಕೆ ನೀವು ಇಂಗ್ಲೀಷು, ಸರ್ ನನಗೆ ಇಂಗ್ಲೀಷ್ ಬರಲ್ಲ, ಬರಬಾರ್ದಪ್ಪ. You start ತಪ್ಪು ತಪ್ಪೇ ಮಾತಾಡು, ಕರೆಕ್ಟಾಗಿ ಕನ್ನಡ ಮಾತಾಡೋಣ. ಚೆನ್ನಾಗಿ ಓದಿ, ಧೈರ್ಯವಾಗಿರಿ, ಯಾವುದಕ್ಕೂ ಅಂಜಬೇಡಿ. ಬಟ್ ಒಂದು ಹೇಳ್ತೀನಿ, ಇನ್ ಟೈಮ್ಗೆ ಕಾಲೇಜಿಗೆ ಬರಲಿಲ್ಲ, ತಲಾರ್ಟೆ ಮಾಡಿದ್ರಿ, ನಾನು ಹೇಳ್ತೀನಿ, ನಾನು ಯಾರ ಮಾತು ಕೇಳೋನಲ್ಲ. ನಾಳೆ ನೀವೇನೋ ತಲಾರ್ಟೆ ಮಾಡಿ ಅಟೆಂಡೆನ್ಸ್ ತಪ್ಪಿಸ್ಕೊಂಡು ನಮ್ಮೂರು ಲೀಡ್ರಿಗೆ ಹೋಗಿ ನಾನು ಫೋನ್ ಮಾಡಿಸ್ಬಿಡ್ತೀನಿ ಎಮ್ ಎಲ್ ಎಗೆ ಅಂದ್ರೆ ಅವೆಲ್ಲ ನಡೆಯೋದೇ ಇಲ್ಲ. ನಿಮ್ಮೂರು ಲೀಡ್ರ್ ಬಂದು ನಿಮ್ಮೂರು ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು, ನಿನ್ನ ಅಟೆಂಡೆನ್ಸಲ್ಲಿ ಇಂಟರ್ಫಿಯರ್ ಆಗಕ್ಕೆ ಬಿಡಲ್ಲ ನಾನು. ಅಲ್ಲೆಲ್ಲಾದ್ರೂ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟಿರಾ, ಏ ನಮ್ಮೂರ್ಗೆ ಹೋಗಿ ಪ್ರದೀಪ್ ಸರ್ಗೊಬ್ರು ಕ್ಲೋಸ್ ಇದ್ದಾರೆ, ಫೋನ್ ಮಾಡಿಸ್ಬಿಟ್ಟು ಹಾಲ್ ಟಿಕೆಟ್ ತಗೊಂತೀನಿ ಅಂತ. ನಿಮ್ಮ ಹಾಲ್ ಟಿಕೆಟ್ ತಗೊಳ್ಳೋವಾಗ ನಾನು ಹೇಳ್ತೀನಿ, ನನಗೆ ಗೊತ್ತು, ಗ್ಯಾರಂಟಿ ಕೂರಿಸ್ತೀವಿ ಸಲ ಒಂದಷ್ಟು ಜನನ. ಮತ್ತೆ ಯಾವ ಇನ್ಫ್ಲೂಯೆನ್ಸು ನಡೆಯಲ್ಲ, ಮೊದಲೇ ಎಚ್ಚರಿಸ್ತಾ ಇದ್ದೀನಿ. ಇನ್ನೊಂದು ಅರ್ಧ ಪರ್ಸೆಂಟ್ ಜನ ಅದನ್ನ ಸಾರ್ಥಕತೆಗೆ ಬಳಸ್ತಾರೆ ಅನ್ನೋದು ಗೊತ್ತು ನನಗಿದು ಅರಿವಿದೆ. ನಾನು ಒಂದು ಇನ್ಸ್ಟಿಟ್ಯೂಷನ್ ನಡೆಸೋನು, ಐದು ಸಾವಿರ ಜನ ರೆಸಿಡೆನ್ಷಿಯಲ್ ಕೊಟ್ಟು ನಡೆಸ್ತಿರೋನು, South India's number one institution owner ನಾನು, ಪರಿಶ್ರಮ ನೀಟ್ ಅಕಾಡೆಮಿ ಮುಖ್ಯಸ್ಥ ನಾನು. ನನಗಿದೆಲ್ಲದರ ಅರಿವಿದೆ. ಆದರೆ ಯಾರೋ ಒಂದು ಐನೂರು ಆರುನೂರು ಜನ ನಾನು ಕೊಟ್ಟಿರೋ ಯೂಸ್ ಮಾಡ್ತಾರೆ ಅಂತ ರಿಮೈನಿಂಗ್ ಸಾವಿರದ ಐನೂರು ಜನ ಹಿತಾಸಕ್ತಿನ ನಾನು ಕಾಪಾಡಬೇಕು. ಆ ಕಾರಣಕ್ಕೆ ನಿಮ್ಗೆಲ್ರಿಗೂ ಸಾವಿರ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಈ ವರ್ಷ ಕೊಡ್ತೀನಿ. ದಯವಿಟ್ಟು ಅದರಲ್ಲಿ ಹೋಗಿ ಒಂದು ಒಳ್ಳೆ I A S book ತಗೊಳ್ಳಿ, ಇಲ್ಲ ಒಂದು ಮ್ಯಾಗ್ಝಿನ್ ಎನ್ರೋಲ್ ಆಗಿ, ಇಲ್ಲ ಒಂದು ಒಳ್ಳೆ ನ್ಯೂಸ್ ಪೇಪರ್ ಎಡಿಟೋರಿಯಲ್ ಓದಿ, ಕಟ್ ಮಾಡಿಡಿ, ಚೆನ್ನಾಗಿ ಓದಿ, ಜುಡಿಷಿಯಸ್ ಆಗಿ ಬಳಸಿ. ನೀವೇನ ನಿಮ್ಮಿಷ್ಟ, ನಾನು ಕಂಡೀಷನ್ಸ್ ಹಾಕಲ್ಲ. ಬಟ್ ನಾನು ಕಷ್ಟಪಟ್ಟು ಸಂಪಾದಿಸಿರೋ ದುಡ್ಡು ಅದನ್ನ ಹೆಂಗಂದ್ರೆ ಹೆಂಗೆ ವೇಸ್ಟ್ ಮಾಡಬೇಡಿ, ಅಷ್ಟೇ ರಿಕ್ವೆಸ್ಟ್ ಮಾಡೋದು. ಒಳ್ಳೇದಾಗಲಿ. ನನಗೆ ತಂದೆ ತಾಯಿ ಇಲ್ಲದೆ ಬಂದವನು, ಒಳ್ಳೇದು ಮಾಡಬೇಕು ಅಂತ ಬಂದಿದ್ದೀನಿ. ನಾನು ಎಲ್ಲರ ಥರ ನಾಲ್ಕು ವರ್ಷ ಸುಮ್ಮನೆ ಇದ್ದು ಇದೇ ಸಾವಿರ ರೂಪಾಯಿನ ಫೈನಲ್ ಇಯರಲ್ಲಿ ಕೊಡ್ಬೋದಾಗಿತ್ತು ನಿಮಗೆ. ನಾನು ಸೆಲ್ಫಿಶ್ ಆಗಿ ಯೋಚನೆ ಮಾಡಿದಿದ್ರೆ ಇವಾಗ ಐವತ್ತರವತ್ತು ಲಕ್ಷನ ಎತ್ತಿಟ್ಕೊಂಡು ಫೈನಲ್ ಇಯರಲ್ಲಿ ನೀವು ಇನ್ನು ನಾಲ್ಕು ತಿಂಗಳು ಎಲೆಕ್ಷನ್ ಇದ್ದಾಗ ನಾನು ಕೊಟ್ಟಿದ್ರು ನೀವು ಕೆ ತಗೊಂತಿದ್ರಿ. ಅಧಿಕಾರ ಯಾರಿಗೂ ಇತಿಹಾಸದಲ್ಲಿ ಓದಿಲ್ವಾ? ರಾಜ ಮಹಾರಾಜರೇ ಅಡ್ರೆಸ್ಗಿಲ್ದಂಗೆ ಹೊರಟೋಗಿದ್ದಾರೆ, ನಾನು ಯಾವ ಲೆಕ್ಕ? ಸ್ಪಿರಿಚುವಲ್ ಎನ್ಲೈಟ್ಮೆಂಟ್ ಆಗ್ಬೇಕು ನಮಗೆ. ಸಕ್ಸಸ್ ಆಗ್ಲಿ, ಫೇಲ್ಯೂರ್ ಆಗ್ಲಿ, ಅಧಿಕಾರ ಆಗ್ಲಿ, ಯಾವುದು ಶಾಶ್ವತ ಅಲ್ಲ. ನಾವು ಚೆನ್ನಾಗಿದ್ದಾಗ ನಾಲ್ಕು ಜನರ ಜೊತೆ ಹೆಂಗಿರ್ತೀವಿ ಅನ್ನೋದೇ ಸಕ್ಸಸ್ಸು. ಕಷ್ಟ ನಾವು ಚೆನ್ನಾಗಿದ್ದಾಗ ಅಹಂಕಾರ ತೋರಿಸ್ಬಿಡೋದಂತೆ, ಕೆಟ್ಟೋದಾಗ ನಮ್ಗೆ ಯಾರು ಕೈಯೇ ಹಿಡಿಲಿಲ್ಲ, ಹೆಂಗ್ರಿ ಆಗ್ತಾರೆ?
ನಾನು ಹೇಳೋದು ಇಷ್ಟೇ, ನಿಮ್ಮ ಜೊತೆ ನಾವಿದ್ದೀವಿ, ಚೆನ್ನಾಗಿ ಓದಿ. ದಯವಿಟ್ಟು ರ್ಯಾಗಿಂಗ್ ಎಲ್ಲ ಕಂಟ್ರೋಲ್ ಆಗಬೇಕು, ಯಾವುದೇ ಕಾರಣಕ್ಕೆ ಆಗಬಾರ್ದು. ಹ್ಞೂ ಅಲ್ವಾ? ನಾಳೆ ಯಾವುದೋ ಕಾಲೇಜ್ಗೆ ನಿನ್ನಕ್ಕ ನಿನ್ನ ತಂಗಿನೂ ಹೋಗ್ತಾಳಲ್ಲ, ಅವ್ರಿಗೆ ಯಾರಾದರೂ ತೊಂದರೆ ಕೊಟ್ಟರೆ ನಿನಗೆ ನೋವಾಗುತ್ತಲ್ಲ. ಅಂದರೆ ನೀನು ರೇಗ್ಸೋ ಹುಡುಗಿನೂ ಇನ್ಯಾರಿಗೋ ಅಣ್ಣ ಅಕ್ ತಂಗಿ ಅಲ್ವಾ, ಅಕ್ಕ ಅಲ್ವಾ, ಮಗಳಲ್ವಾ? ಆಸ್ಪೆಕ್ಟಲ್ಲೂ ನಾವು ಯೋಚನೆ ಮಾಡ್ಬೇಕಲ್ಲ. ಕಾಪಾಡೋಣ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಗೌರವ ಕಾಪಾಡೋಣ. ಇಲ್ಲ ಒಂದು ಕೆಲಸ ಮಾಡೋಣ, ನಾನು ಇಮಿಡಿಯೇಟಾಗಿ ಮಾತಾಡೋ ಒಂದು ಬೋರ್ವೆಲ್ ಹಾಕ್ಸಿ ನಮ್ಮ ಡಿ ಎಮ್ ಎಫ್ ಫಂಡಿಂದ. ಈ ಹೋಟೆಲ್ಸಲ್ಲಿ ಹಾಕಿರ್ತಾರ ವಾಟರ್ ಫಿಲ್ಟ್ರು, ಇಲ್ರವಾ ನೀವು? ಸರಿ, ಬೋರ್ವೆಲ್ ಹಾಕ್ಸ್ತೀನಿ ಬಿಡಿ. ಒಂದು ಕೆಲಸ ಮಾಡಿ, ನೀವು ಟೂ ತ್ರೀ ಡೇಸಲ್ಲಿ ಅದೇನೋ ಪಾಯಿಂಟ್ ತೋರಿಸೋದು ಅದೇನೋ ನೀವೇ ಜಾಗ ಗುರುತಿಸಿ, ನಾನು ಟೂ ಡೇಸಲ್ಲೇ ಬೋರ್ವೆಲ್ ಕಳಿಸ್ತೀನಿ. ಇದು ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಯಾವುದು ಪೆಂಡಿಂಗ್ ಇಟ್ಕೊಂಡು ಹೋಗ್ಬೇಡಿ ಸರ್, ಮತ್ತೆ ಹಿಂಸೆ ಆಗುತ್ತೆ. ಇಲ್ಲ, ಮೊಯ್ಲಿ ಸಾಹೇಬರು ನಿನ್ನೆ ಮೊನ್ನೆ ಕಾರ್ಯಕ್ರಮದಲ್ಲಿ ಇದೇ ಮಾತಾಡ್ತಿದ್ವಿ ನಾವು. ಬಡ್ಜೆಟಲ್ಲಿ ಆ್ಯಕ್ಚುಲಿ ಮಂಚನಹಳ್ಳಿಗೆ ಒಂದು ಡಿಗ್ರಿ ಕಾಲೇಜು, ಒಂದು degree college I I T ಎಲ್ಲ ತರಬೇಕು ಅಂತ ಚರ್ಚೆ ನಡೆಸ್ತಾ ಇದ್ವಿ. ಅವಾಗ ಅದೇ ಅಂದ್ರೆ ಸಾಹೇಬ್ರೆ ಅಂದ್ರು, ನನಗೆ ಗೊತ್ತಿಲ್ಲ ನೋಡಿ ಅವ್ರ ವಿಷನ್ ನೋಡಿ, ಅಲ್ಲಿ ನೀರು ನಿಲ್ಲುತ್ತೆ ಪ್ರದೀಪ್, ಉದ್ಘಾಟನೆ ಮಾಡಿದಾಗ ಮಳೆ ಗಿಳೆ ಬಂದರೆ ಏನು ಮಾಡ್ತೀರಾ ಅಂತ. ಹಂಗಾದ್ರೆ ತಿಳ್ಕೊಂತೀರಿ ರೀ ಸರ್ ಅಂತ. ಹಾಂ ಸರ್, ಈಗ ಅದು ಕಾಂಪೌಂಡ್ ಒಳಗಡೆ ಗಾರ್ಡನಿಂಗ್ ಎಲ್ಲ ಪ್ಲಾನ್ ಮಾಡಿದಿರಾ? ಕುತ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆ ಮಾಡಿದಿರಾ ಮಕ್ಳಿಗೆ ಮಧ್ಯಾಹ್ನ ಊಟ ಮಾಡೋಕ್ಕೆಲ್ಲ?
ಅಲ್ಲಿ ಫಿನಿಶ್ ಆದ್ಮೇಲೆ ಅದೆಲ್ಲ ಪ್ಲಾನ್ ಮಾಡ್ತೀವಿ.
ಸರ್, ಈಗ ನೀವೇನು ಮಾಡಿ ಗೊತ್ತಾ, ಗೇಟು I security ಇರಲಿ, ಔಟರ್ಸ್ನ ಒಬ್ಬರನ್ನ ಅಲೋ ಮಾಡಬೇಡಿ. ಏನು ಸರ್, ನಮ್ಮ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಬರಲಿ ಯಾರಾದರೂ ಅವಳಕ್ಕೆ ನೋಡೋಣ, ನಾವು ಬಿಡ್ತೀವಾ?
ಪೇರೆಂಟ್ಸ್ ಬಂದ್ರು ಕೂಡ ವೆಯ್ಟ್ ಮಾಡಿ.
ನಾನು ಹೇಳೋದಿಷ್ಟೇ, ಗೇಟಲ್ಲಿ ಸೆಕ್ಯೂರಿಟಿ ಟೈಟ್ ಇಡಿ, I D card, gents allow ಇರಬಾರ್ದು ವುಮೆನ್ಸ್ ಕಾಲೇಜ್ಗೆ. This is rule. ನೀವು ಲೆಕ್ಚರರ್ಸು ಇಲ್ಲ ಕಮಿಟಿ ಮೆಂಬರ್ಸು, ನಾನು ಅಷ್ಟೇ, ನಾನು ನಿಮ್ಮ ಅಡ್ಮಿನಿಸ್ಟ್ರೇಷನ್ಗೆ ಇಂಟರ್ಫಿಯರ್ ಆಗಲ್ಲ. ಆರು ತಿಂಗಳಿಗೂ ಒಂದು ವರ್ಷಕ್ಕೂ ಒಂದು ಮೀಟಿಂಗ್ ಕರೀರಿ, ಯಾರನ್ನೂ ಬಿಡಬೇಡಿ ಒಳಕ್ಕೆ. ಹೆಣ್ಮಕ್ಳ ಸೇಫ್ಟಿ ಮುಖ್ಯ ನಮಗೆ. ಅಪ್ಪ, ತಮ್ಮ, ಅಣ್ಣ, ತಮ್ಮ, ಕಜಿನ್ ಯಾರನ್ನೂ ಬಿಡಬೇಡಿ. ಯಾರಾದರೂ ಬಂದರೆ ಆಚೆ ಕಳಿಸಿ, ಫೀಸ್ ಕಟ್ಸ್ಕೊಂಡು ಕಳಿಸಿ ಅಲ್ವಾ? ನಾಳೆ ನೀವು ಆ ಥರ ನಡೆಸಲಿಲ್ಲ ಅಂದರೆ ನಾಳೆ ಪೇರೆಂಟ್ಸ್ಗೆ ನಂಬಿಕೆ ಬರಲ್ಲ ಸರ್ಕಾರಿ ಸಂಸ್ಥೆಗಳ ಮೇಲೆ. ಬಟ್ ಒಂದು ನನಗೆ ಡಿಗ್ರಿ ಕಾಲೇಜು, ಪಿ ಯು ಕಾಲೇಜಲ್ಲಿ ಪರ್ಮನೆಂಟ್ ಲೆಕ್ಚರರ್ಸ್ದು ಇರ್ರೆಗ್ಯುಲಾರಿಟಿ ಕಾಣಿಸಿದೆ. ನಾನು ಹೆಸರು ಹೇಳಕ್ಕೆ ಹೋಗಲ್ಲ. ದಯವಿಟ್ಟು ನೀವು ಒಂಬತ್ತು ಗಂಟೆಗೆ ಬನ್ನಿ, ನಾಲ್ಕು ಗಂಟೆಗೆ ಹೊರಟೋಗಿ. ಒಂದು ನಿಮಿಷ ಎಕ್ಸ್ಟ್ರಾ ಇರಿ ಅಂತಲೂ ನಾನು ಕೇಳಲ್ಲ, ಬಟ್ ಒಂದು ನಿಮಿಷ ಬೇಗನೂ ಹೋಗ್ಬೇಡಿ ಅಲ್ವಾ? ಇದೊಂದು, ಯಾಕೆಂದರೆ ನಾನು ಹಾರ್ಷಾಗಿ ಹೇಳಿದ್ರೆ ನಿಮಗೆ ನೋವಾಗುತ್ತೆ.
ಇಲ್ಲ ಇಲ್ಲ, ನಮ್ಮ ಕಾಲೇಜಲ್ಲಿ ಆ ಥರ ಸಿಸ್ಟಮ್ ಇಲ್ಲ ಸರ್.
But but prior day lecturers leave ಹೆಂಗಿರಬೇಕು ಅಂದರೆ, ಪ್ರಿನ್ಸಿಪಲ್ದೊಂದು ಮೇಲ್ I D create ಆಗುತ್ತೆ.
ಬೇಕಾದ್ರೆ ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ನೋಡಿ.
ನಾಳೆ ಸಪೋಸ್ ನಾನು ಲೀವ್ ಆಗ್ತಿದ್ದೀನಿ ಅಂದರೆ ಹಿಂದಿನ ದಿನ ಮಧ್ಯಾಹ್ನ ಮೇಲ್ ಡ್ರಾಪ್ ಮಾಡಬೇಕು, ನಾಳೆ ನಾನು ಬರ್ತಿಲ್ಲ ಅಂತ. ಅಕಸ್ಮಾತ್ ಎಮ್ ಎಲ್ ಎ ರೈಡ್ ಆದಾಗ ಏನಾಗುತ್ತೆ ಗೊತ್ತಾ ಸರ್, ಈಗ ಈಗ ಇವಾಗ ಲೀವ್ ಲೆಟರ್ ಕೊಟ್ಟಿದ್ದಾರೆ ಬರಲ್ಲ ಅಂತೇಳಿ ನಾನು ಕೇಳಲ್ಲ ಅದನ್ನು. ಹಿಂದಿನ ದಿನ ನಾನು ಬಂದಾಗ ಒಂದು ಲೆಕ್ಚರರ್ ಆಬ್ಸೆಂಟ್ ಇದ್ದಾರೆ ಅಂದರೆ ಹಿಂದಿನ ದಿನ ಮೇಲೆ ಇಡೀ ಅವ್ರು ಲೀವ್ ತೊಗೊಂಡಿದ್ದಾರೆ ಅಂತ ಮೇಲಿರಬೇಕು. ಇಲ್ಲ ಅಂದರೆ ನಾನು ಸರ್ಕಾರಕ್ಕೆ ಪತ್ರ ಬರೀತೀನಿ. ನಾನು ನನ್ನ ಶಿಕ್ಷಣ ಸಂಸ್ಥೆಯಲ್ಲಿರೋ ಎಲ್ಲ ಸಮಸ್ಯೆನ ಸೆಷನಲ್ಲಿ ರೈಸ್ ಮಾಡ್ತಾ ಇದ್ದೀನಿ. ಇದೇನೂ ಆಗಬಾರ್ದು, ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು.
ಸದ್ಯಕ್ಕೆ ಈಗ ನಮ್ಮ ಕಾಲೇಜಲ್ಲಿ ಆ ಥರ ಸಮಸ್ಯೆ ಇಲ್ಲ ಸರ್.
ಇಲ್ಲ ಅಲ್ಲ ಸರ್, ಇಲ್ಲ, ನನಗೆ ಗೊತ್ತು. ಬಟ್ ಯಾರೋ ಒಬ್ಬರೋ ಇಬ್ಬರೋ ಮಾಡೋ ಸಮ ತಪ್ಪಿಂದ ಕೆಟ್ಟ ಹೆಸರು ಬರಬಾರ್ದು.
ಎಲ್ಲರಿಗೂ.